ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಮೊದಲಿಗೆ ಘಟಕ ಒಂದು ಬ್ಲಾಕ್ ಒಂದರಲ್ಲಿ ಇರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗೋದ್ರಿಂದ ಮೊದಲಿಗೆ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳ್ಕೊಂಡು, ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳ್ಕೊಂಡು ನಂತರ ನಾವು ಪ್ರಾಮುಖ್ಯತೆಗೆ ಬರಬೇಕಾಗ್ತದೆ. ಇಲ್ಲಿ ಅವರು ಯಾವುದು ಕೇಳಿದ್ದಾರೆ? ಸ್ವರೂಪ ವ್ಯಾಖ್ಯೆ, ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆ, ಅದರ ವ್ಯಾಪ್ತಿ, ವಸ್ತು ವಿಷಯ, ಸಮಂಜಸತೆಯ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ನಾವು ಮೊದಲನೇದಾಗಿ ಗ್ರಾಮೀಣ ಸಮಾಜಶಾಸ್ತ್ರ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳ್ಕೊಳ್ಳುವ. ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರ ಎನ್ನುವಂಥದ್ದು ಗ್ರಾಮಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಅಧ್ಯಯನ, ಗ್ರಾಮೀಣ ಪ್ರದೇಶದ ಬಗ್ಗೆ ತಿಳಿದುಕೊಳ್ಳುವಂಥದ್ದೇ ಗ್ರಾಮೀಣ ಸಮಾಜಶಾಸ್ತ್ರ. ಈ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ನೋಡಿಕೊಂಡು ನಂತರ ಸ್ವರೂಪಗಳನ್ನು ನೋಡುವ. ಸ್ವರೂಪಗಳು ಕೂಡ ಮುಖ್ಯವಾದಂತಹ ಪ್ರಶ್ನೆ. ಇಲ್ಲಿ ಸ್ವರೂಪಗಳಿದೆ, ಇದು ಕೂಡ ಮುಖ್ಯವಾಗಿರುವಂಥ ಪ್ರಶ್ನೆಯಾಗಿದೆ. ಮೊದಲಿಗೆ ವ್ಯಾಖ್ಯೆಗಳನ್ನು ತಿಳ್ಕೊಳ್ಳುವ. ಒಟ್ಟು ಎರಡು ಮೂರು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ಎರಡು ಮೂರು ವಾಕ್ಯಗಳನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ಮೊದಲಿಗೆ ವ್ಯಾಖ್ಯೆಯನ್ನು ನಾವು ನೋಡಿದರೆ ಗ್ರಾಮೀಣ ಸಮಾಜಶಾಸ್ತ್ರ ಹಲವಾರು ವ್ಯಾಖ್ಯೆಗಳನ್ನು ವಿದ್ವಾಂಸರು ಕೊಟ್ಟಿದ್ದಾರೆ. ಅದರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ ಎನ್ನುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು. ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ, ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರವಾಗಿರುವಂಥದ್ದು. ಇಲ್ಲಿ ಈ ರೀತಿಯಾಗಿ ಯಾರು ವ್ಯಾಖ್ಯಾನಿಸಿದ್ದಾರೆ ಅಂತ ಹೇಳಿದರೆ ಸ್ಟೇಟ್ ಸ್ಟ್ಯಾಂಡ್ ಸ್ಟ್ಯಾಂಡರ್ಸನ್ ತಮ್ಮ ಗ್ರಂಥ ರೂರಲ್ ಕಮ್ಯುನಿಟಿ ಆರ್ಗನೈಸೇಷನ್ ಎಂಬುದರಲ್ಲಿ ಅವರು ವ್ಯಾಖ್ಯಾನಿಸಿದ್ದಾರೆ ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಎನ್ನುವಂಥದ್ದು. ಇನ್ನು ಎರಡನೆಯದಾಗಿ ನಾವು ನೋಡಿದರೆ ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆ. ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವುದು. ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವುದು ಗ್ರಾಮೀಣ ಸಮಾಜಶಾಸ್ತ್ರದ ಪ್ರಮುಖ ಗುರಿಯಾಗಿದೆ ಅಂತ ಹೇಳಿದವರು ಗ್ರಾಮೀಣ ಸಮಾಜಶಾಸ್ತ್ರಜ್ಞರಾದ ಡಾಕ್ಟರ್ ಎ ಆರ್ ದೇಸಾಯಿಯವರು ಹೇಳ್ತಾರೆ. ಏನು ಹೇಳ್ತಾರೆ ಅವರು? ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ ಮತ್ತು ವಿಶಾಲವಾಗಿ ಅಧ್ಯಯನ ಮಾಡುವಂಥದ್ದನ್ನೇ ಗ್ರಾಮೀಣ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು. ಇನ್ನು ಟಿ ಲಿನ್ಸ್ಮಿತ್ ಅವರ ಪ್ರಕಾರ ಗ್ರಾಮೀಣ ಸಮಾಜಶಾಸ್ತ್ರ ಎನ್ನುವಂಥದ್ದು ಗ್ರಾಮೀಣ ಸಾಮಾಜಿಕ ಸಂಬಂಧಗಳ ಅಧ್ಯಯನದಿಂದ ಗ್ರಾಮೀಣ ಸಾಮಾಜಿಕ ಸಂಬಂಧಗಳ ಅಧ್ಯಯನದಿಂದ ರೂಪುಗೊಂಡಿರುವಂತಹ ರೂಪುಗೊಂಡಿರುವಂತಹ ಸಮಾಜಶಾಸ್ತ್ರೀಯ ಸಂಗತಿಗಳನ್ನು ಮತ್ತು ತತ್ವಗಳನ್ನು ಗ್ರಾಮೀಣ ಸಮಾಜಶಾಸ್ತ್ರ ಎಂಬುದಾಗಿ ಕರೆಯಬಹುದು. ಟಿ ಲಿನ್ಸ್ಮಿತ್ ಅವರು ತಮ್ಮ ಸೋಷಿಯಾಲಜಿ ಆಫ್ ರೂರಲ್ ಲೈಫ್ ಎಂಬ ಗ್ರಂಥದಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಈ ರೀತಿಯ ಮೂರು ವ್ಯಾಖ್ಯೆಗಳನ್ನು ನೀವು ಕಲ್ತುಕೊಳ್ಬೇಕು. ಅದರಲ್ಲಿ ನಾವು ಸ್ವರೂಪವನ್ನು ಕೂಡ ತಿಳ್ಕೊಳ್ಳುವ. ಈ ಒಂದು ವಿಡಿಯೋದಲ್ಲಿ ಸ್ವರೂಪ ಮತ್ತು ವ್ಯಾಖ್ಯೆಗಳನ್ನು ಕಲ್ತುಕೊಳ್ಳಿ. ಒಂದು ಅರ್ಧ ಗಂಟೆಗಳ ಒಳಗಾಗಿ ನಿಮಗೆ ಇದರ ಒಂದು ವ್ಯಾಖ್ಯೆ ಮತ್ತು ಸ್ವರೂಪವನ್ನು ಕಲಿಬೋದು. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಮೊದಲಿಗೆ ಸಮಾಜ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆ ಅಂತ ಬರೀರಿ. ಅದರಲ್ಲಿ ಮೂರು ವ್ಯಾಖ್ಯೆಗಳನ್ನು ಬರೀರಿ. ಅದಾದ ನಂತರ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಹಾಕಿ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪದಲ್ಲಿ ಯಾವೆಲ್ಲ ಪಾಯಿಂಟ್ಸನ್ನು ಬರಿಬೇಕು ಅಂತ ಹೇಳಿದರೆ, ಗಾತ್ರ, ವೃತ್ತಿ ರಚನೆ, ನಿಸರ್ಗ, ವೈಪರೀತ್ಯಗಳು, ಒಡನಾಟ, ನಂಬಿಕೆ, ಪದ್ಧತಿ, ಸಂಪ್ರದಾಯ ಎಲ್ಲ. ಒಂದು ಗ್ರಾಮೀಣ ಸಮಾಜ ಅಂತ ಹೇಳಿದ ಕೂಡಲೇ ಮೊದಲನೇದಾಗಿ ಪ್ರದೇಶ, ಅಲ್ಲಿನ ರೀತಿ ನೀತಿ, ಅಲ್ಲಿನ ಆಹಾರ ಪದ್ಧತಿಗಳು, ಅಲ್ಲಿನ ಉಡುಗೆ ತೊಡುಗೆಗಳು, ಅಲ್ಲಿನ ಜನರ ವೃತ್ತಿ ಜೀವನ, ಅಲ್ಲಿ ಅವರ ಒಂದು ಸಂಸ್ಕೃತಿ, ಅವರ ಪದ್ಧತಿ, ಅಲ್ಲಿ ಒಂದು ಇರುವಂಥ ನಿಸರ್ಗ, ಆಮೇಲೆ ಪದ್ಧತಿ, ನಂಬಿಕೆ, ಒಡನಾಟ, ವೈಪರೀತ್ಯ ಎಲ್ಲ ಕೂಡ ನೀವು ಬರಿತಾ ಹೋಗ್ಬೋದು. ಎಷ್ಟು ಪಾಯಿಂಟ್ಸ್ ನಿಮಗೆ ಬರ್ತದೆ ಅಷ್ಟು ಪಾಯಿಂಟ್ಸನ್ನು ಬರೀರಿ. ಒಂದು ವೇಳೆ ಈಗ ನೀವು ಹಳ್ಳಿಗಳಲ್ಲಿದ್ದೀರಿ, ಗ್ರಾಮೀಣ ಪ್ರದೇಶದಲ್ಲಿದ್ದೀರಿ ಅಂತಂದರೆ ನಿಮಗೆ ಆ ಒಂದು ಗ್ರಾಮೀಣ ಸಮಾಜದಲ್ಲಿರುವಂಥ ಪರಿಸ್ಥಿತಿ, ಅಲ್ಲಿನ ಸ್ಥಿತಿಗತಿ, ಅಲ್ಲಿನ ರೀತಿ ನೀತಿ ಎಲ್ಲ ಗೊತ್ತಿರ್ತದೆ. ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು. ಸ್ವರೂಪ ಅಂತ ಬಂದಾಗ ಅಲ್ಲಿ ಗ್ರಾಮೀಣ ಸನ್ನಿವೇಶದಲ್ಲಿ ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವುದಿದೆಯಲ್ಲ, ಅದು ಗ್ರಾಮೀಣ ಸಮಾಜಶಾಸ್ತ್ರದ ವಿಷಯ ಆಗಿರ್ತದೆ. ಅಂದರೆ ಇಲ್ಲಿ ಮುಖ್ಯವಾಗಿ ನಾವೇನು ಹೇಳಬೇಕು, ಒಂದು ಸ್ವರೂಪ ಅಂತ ಬಂದಾಗ ಅಲ್ಲಿ ಅದು ಯಾವ ರೀತಿ ಇರ್ತದೆ. ಗ್ರಾಮೀಣ ಸಮಾಜ ಅಲ್ಲಿ ಒಂದು ಪ್ರದೇಶ ಬೇಕು. ಒಂದು ಗ್ರಾಮೀಣ ಸಮ್ ಸಮಾಜ ಅಂತ ಬಂದಾಗ ಅಲ್ಲಿ ಒಂದು ಪ್ರದೇಶ ಬೇಕು, ಅಲ್ಲಿ ಜನರಿರಬೇಕು, ಬೇರೆ ಬೇರೆ ರೀತಿಯ ಜನರು, ಬೇರೆ ಬೇರೆ ಧರ್ಮವನ್ನು ಅಲ ಅಲ ಅವಲಂಬಿಸುವಂತಹ ಜನರು, ಬೇರೆ ಬೇರೆ ಸಮುದಾಯದ ಜನರು ಅಲ್ಲಿರ್ತಾರೆ. ಎರಡು. ಮೂರನೇದು ಅಲ್ಲಿನ ಜನರ ರೀತಿ ನೀತಿಗಳು. ನಾಲ್ಕು ಅಲ್ಲಿನ ಜನರ ಆಹಾರ ಪದ್ಧತಿಗಳು. ಐದು ಉಡುಗೆ ತೊಡುಗೆಗಳು. ಏಳು ಅವರ ನಂಬಿಕೆಗಳು. ಎಂಟು ಸಂಪ್ರದಾಯಗಳು, ಪದ್ಧತಿಗಳು, ಸಂಪ್ರದಾಯ, ನಂಬಿಕೆಗಳು, ಪದ್ಧತಿಗಳು, ಅಲ್ಲಿನ ಹವಾಮಾನ ವೈಪರೀತ್ಯಗಳು, ಅಲ್ಲಿನ ಜನರ ಜೀವನ ದ ರೀತಿ ನೀತಿಗಳು, ಅಲ್ಲಿನ ವೃತ್ತಿಯ ಒಂದು, ಅಲ್ಲಿ ಯಾವ ರೀತಿಯ ವೃತ್ತಿಗಳನ್ನು ಮಾಡಿರ್ತಾರೆ ಅದು ವೃತ್ತಿಯ ರಚನೆ, ಅಲ್ಲಿ ನಿಸರ್ಗದ ಪಾತ್ರ, ಅಲ್ಲಿನ ಒಂದು ಆಹಾರ ಪದ್ಧತಿಗಳು, ಒಡನಾಟ, ಅಲ್ಲಿನ ಪ್ರೀತಿ ಪ್ರೀತಿ ಅಲ್ಲಿನ ಸ್ಥಾನ, ಅವುಗಳ ಗಾತ್ರ ಎಲ್ಲವನ್ನು ಕೂಡ ನೀವು ಸ್ವರೂಪದ ಒಳಗೆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಬರಿಬೇಕಾಗ್ತದೆ. ಇವಿಷ್ಟು ಗ್ರಾಮೀಣ ಸಮಾಜದ ಸ್ವರೂಪದಲ್ಲಿ ಬರಿಬೇಕು. ನೋಡಿ ಎಷ್ಟು ಸುಲಭ ಇದೆ, ಈಗ ಅರ್ಥ ಆಯ್ತಲ್ವಾ? ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ಅಂತ ಬಂದಾಗ ಅದರ ಪ್ರದೇಶ, ಗಾತ್ರ, ಜನರ ಉಡುಗೆ ತೊಡುಗೆಗಳು, ಅಲ್ಲಿನ ಹಾವಭಾವ, ಅಲ್ಲಿನ ಸಂಪ್ರದಾಯ, ಅಲ್ಲಿನ ನಂಬಿಕೆ, ಅಲ್ಲಿನ ರೀತಿ ನೀತಿ, ಅಲ್ಲಿನ ವೃತ್ತಿ ಜೀವನ, ಅಲ್ಲಿನ ಜನರ ಆಚಾರ ವಿಚಾರಗಳು, ಅಲ್ಲಿನ ಒಂದು ಒಡನಾಟ, ಅಲ್ಲಿನ ಪ್ರೀತಿ, ಅಲ್ಲಿಯ ಜನರ ಒಂದು ಸಹಕಾರ, ಬಾಂಧವ್ಯ, ವೈಪರೀತ್ಯಗಳು, ನಿಸರ್ಗದ ಒಂದು ರಚನೆ ಎಲ್ಲವನ್ನು ಕೂಡ ಪಾಯಿಂಟ್ಸ್ ಒಂದು ಹತ್ತು ಹದಿನೈದು ಪಾಯಿಂಟ್ಸ್ಗಳಾಗುವಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ ನಮಗೆ. ಯಾಕಂದರೆ ಇದು ಗ್ರಾಮೀಣ ಸಮಾಜಶಾಸ್ತ್ರದ ಬಗ್ಗೆ ಇರುವಂಥದ್ದು. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ತಿಳ್ಕೊಂಡೆವು. ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ಕೂಡ ಸರಿಯಾಗಿ ತಿಳ್ಕೊಳ್ಳಿ. ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳಿದವರು ಯಾರು? ಸ್ಟ್ಯಾಂಡರ್ಡ್ ಸನ್ ಸ್ಟ್ಯಾಂಡರ್ಡ್ ಸನ್ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಅದು ಎರಡನೆಯದು ಸಾಮಾಜಿಕ ವ್ಯವಸ್ಥೆಯ ರಚನೆ, ಕಾರ್ಯಗಳು ಮತ್ತು ಬೆಳವಣಿಗೆಯ ಗತಿಯ ಧ್ಯೇಯಗಳನ್ನು ವೈಜ್ಞಾನಿಕವಾಗಿ, ಕ್ರಮಬದ್ಧವಾಗಿ, ವಿಶಾಲವಾಗಿ ಅಧ್ಯಯನ ಮಾಡುವಂಥದ್ದು ಗ್ರಾಮೀಣ ಸಮಾಜಶಾಸ್ತ್ರ, ಡಾಕ್ಟರ್ ಎ ಆರ್ ದೇಸಾಯಿ ಅವರ ಪ್ರಕಾರ. ಮೂರನೇ ಪಾಯಿಂಟಲ್ಲಿ ಗ್ರಾಮೀಣ ಸಾಮಾಜಿಕ ಸಂಬಂಧಗಳ ಅಧ್ಯಯನದಿಂದ ರೂಪುಗೊಂಡಿರುವಂತಹ ಸಮಾಜಶಾಸ್ತ್ರೀಯ ಸಂಗತಿಗಳನ್ನು ಮತ್ತು ತತ್ವಗಳನ್ನು ಗ್ರಾಮೀಣ ಸಮಾಜಶಾಸ್ತ್ರ ಎಂಬುದಾಗಿ ಕರೆಯಬಹುದು. ಇಲ್ಲಿ ಟಿ ಲಿನ್ ಸ್ಮಿತ್ ಅವರ ಪ್ರಕಾರ ಇದನ್ನು ಹೇಳಲಾಗುವಂಥದ್ದು. ಇವಿಷ್ಟು ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಪ್ತಿ ವಸ್ತು ವಿಷಯವನ್ನು ತಿಳ್ಕೊಳ್ಳುವ. ಹಾಗೆ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಪ್ತಿ ವಸ್ತು ವಿಷಯಗಳು ಕೂಡ ನಮಗೆ ತುಂಬಾ ಮುಖ್ಯವಾಗಿರ್ತದೆ. ಅದು ಯಾವುದೆಲ್ಲ ವಸ್ತು ವಿಷಯಗಳನ್ನು ಹೊಂದಿದೆ, ಯಾವ ವಿಚಾರಗಳನ್ನು ಹೊಂದಿದೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.